ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಲಭಾಪುರದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಡಿಸಿ ಎಂಎಸ್ ದಿವಾಕರ್ ಭೇಟಿ ನೀಡಿ ಪರಿಶೀಲಿಸಿದ್ರು. ನಂತರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ರೋಗಿಗಳೊಂದಿಗೆ ಚಿಕಿತ್ಸೆ ಮತ್ತು ಇತರೆ ಸೌಲಭ್ಯಗಳ ಬಗ್ಗೆ ಗಹನವಾಗಿ ಚರ್ಚೆ ನಡೆಸಿದ್ರು. ಎಲ್ಲಾ ತರಹದ ಔಷಧಿಗಳನ್ನ ಆಸ್ಪತ್ರೆಯಲ್ಲಿ ಇರುವಂತೆ ನೋಡಿಕೊಳ್ಬೇಕು, ಹೊರಗಡೆಗೆ ಔಷಧಿಗಳನ್ನ ಬರೆಯದಂತೆ ಎಚ್ಚರಿಕೆಯನ್ನ ನೀಡಬೇಕು ಎಂಬುದಾಗಿ ತಿಳಿಸಿದ್ರು.
ಎಷ್ಟು ದಿವಸದಿಂದ ಹಿಂಗಾಗಿದೆ?
ಒಂದು ಐದು ತಿಂಗಳು ಆಯ್ತು.
ಯಾಕೆ ಡಾಕ್ಟರ್ ನೋಡೋದು? ಚೆನ್ನಾಗಿ ನೋಡ್ತಾರಾ?
ಚೆನ್ನಾಗಿ ನೋಡ್ತಾರೆ.
ಮಧ್ಯಾಹ್ನ ಊಟಕ್ಕೆ ಏನ್ ಕೊಡ್ತಾರ?
ಅನ್ನ, ಸಾರು, ತತ್ತಿ, ಬಾಳೆಹಣ್ಣು.
ಹ್ಮ್ ರಾತ್ರಿ ಇಲ್ಲೇ ಊಟ ಮಾಡ್ತೀರಾ? ಪೇಷಂಟ್ ಎಷ್ಟು ಕೊಟ್ಟರು ಒಬ್ರು ಅಟೆಂಡ್ ಇವರಲ್ಲಿ ಉಳಿದವರು ಡಾಕ್ಟರ್ ಯಾರು ನೋಡಿದಾರೆ? ಚೆನ್ನಾಗಿ ನೋಡ್ತಾರಾ? ಏನ್ ಅವ್ರ ಹೆಸರು? ಚೀಟಿ ಮಾಡಿಸ್ತೀರಲ್ಲ ಕೆಳಗಡೆ?
ಇಲ್ಲ, ಮಾಡ್ತಾರೆ. ಊಟ ಮಾಡಿ
ಹ್ಮ್ ಮತ್ತೆ ಚೆನ್ನಾಗಲ್ಲ, ಬಹಳ ಫ್ರೀ ಆಗಿದೆ ಈಗ.
ಹಾಂ, ಫ್ರೀ.
ಬಂದು ಒಂದ್ ಮೂರು ಗಂಟೆ ಇದ್ದು ಹೋಗ್ತೀರಿ ಮತ್ತೆ.
ಹಾಂ,
ಸುಸ್ತಾಗತ್ತಾ ಮನೆಗೆ ಹೋದ್ಮೇಲೆ?
ಐದು ಕಾಲು ಆಯ್ತು.
ಒಂದಿನ ಮತ್ತೆ ಮೂರು ದಿನ ಆದ್ಮೇಲೆ ಮತ್ತೆ ಬರ್ಬೇಕು. ಎಷ್ಟು ದಿವಸದಿಂದ ಹಿಂಗಾಗಿದೆ?
ಒಂದು ಐದು ತಿಂಗಳು ಆಯ್ತು.
ಯಾಕೆ ಡಾಕ್ಟರ್ ನೋಡೋದು? ಚೆನ್ನಾಗಿ ನೋಡ್ತಾರಾ?
ಚೆನ್ನಾಗಿ ನೋಡ್ತಾರೆ.
ಮಧ್ಯಾಹ್ನ ಊಟಕ್ಕೆ ಏನ್ ಕೊಡ್ತಾರ?
ಅನ್ನ, ಸಾರು, ತತ್ತಿ, ಬಾಳೆಹಣ್ಣು.
ಹ್ಮ್ ರಾತ್ರಿ ಇಲ್ಲೇ ಊಟ ಮಾಡ್ತೀರಾ? ಪೇಷಂಟ್ ಎಷ್ಟು ಕೊಟ್ಟರು ಒಬ್ರು ಅಟೆಂಡ್ ಇವರಲ್ಲಿ ಉಳಿದವರು ಡಾಕ್ಟರ್
ಅವ್ರ ಮನೆ.
ಡಾಕ್ಟರ್ ಯಾರು ನೋಡಿದಾರೆ? ಚೆನ್ನಾಗಿ ನೋಡ್ತಾರಾ? ಏನ್ ಅವ್ರ ಹೆಸರು? ಚೀಟಿ ಮಾಡಿಸ್ತೀರಲ್ಲ ಕೆಳಗಡೆ?
ಇಲ್ಲ, ಮಾಡ್ತಾರೆ. ಊಟ ಮಾಡಿ.